ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನನ್ನ ಮಗಳ ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. I mean, first year ಬರ್ತಡೇನ ನಾವು ತುಂಬ ಗ್ರ್ಯಾಂಡಾಗಿ ಆಚರಿಸಿದ್ವಿ. ಸೊ ಆಲ್ಬಮ್ನ ನೋಡ್ತಾ ಇದ್ವಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳ ಹೆಸರು ತ್ರಿಶಿಕಾ. 9 ತಿಂಗಳು ಹೊಟ್ಟೆಲಿ ಎತ್ತು ಹೊತ್ತು ಸಾಕಿರೋರಿಗೆ ಗೊತ್ತಾಗುತ್ತೆ ಮಕ್ಕಳು ಬೆಲೆ ಏನು ಅನ್ನೋದು. ಸೊ ಫಸ್ಟ್ ಪ್ರೆಗ್ನೆನ್ಸಿಲಿ ನನಗೆ ಅಷ್ಟೊಂದು ಕಾಂಪ್ಲಿಕೇಶನ್ಸ್ ಅನ್ನಿಸ್ಲಿಲ್ಲ ನನ್ನ ಮಗನ ಪ್ರೆಗ್ನೆನ್ಸಿಲಿ. ಎರಡನೇ ಪ್ರೆಗ್ನೆನ್ಸಿಲಿ ತುಂಬ ಕಾಂಪ್ಲಿಕೇಶನ್ಸ್ ಇತ್ತು. ಆ್ಯಕ್ಚುಲಿ ಇವಳು ನಮಗೆ ಅನ್ಎಕ್ಸ್ಪೆಕ್ಟೆಡಾಗಿ ನನಗೆ ಸಿಕ್ಕಿರೋ ಅಂಥ ವರನೇ ಅಂತಲೇ ಹೇಳ್ಬೋದು. ಯಾಕಂತಂದರೆ ಲಾಸ್ಟು ಇನ್ನೇನು 7 ಮಂತ್ಸ್ ಆಗ್ತಾ ಬರ್ದಂಗೆ ನನ್ನ ಪ್ರೆಗ್ನೆನ್ಸಿಲಿ ತುಂಬ ಟಫ್ ಆಗೋಯಿತು. ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ ನಾನು ನೋವೆಲ್ಲ. ಆದ್ರೂ ನನ್ನ ಮಗಳು ಹುಟ್ಟಾದಮೇಲೆ ಮಗು ಮುಖ ನೋಡಿದ್ರೇ ತಾಯಿದಿರು ಎಲ್ಲ ಮರ್ತೋಗ್ತಾರಲ್ವ, ಅದೇ ರೀತಿ ನನಗೂ ಕೂಡ ಅನುಭವ ಆಯಿತು. ಸೊ ಮಗಳು ಅಂತ ಅಂದ್ರೇ ಎಲ್ರಿಗೂ ಇಷ್ಟ. ನಮ್ಮ ಮನೇಲಿ, ನಮ್ಮ ಫ್ಯಾಮಿಲಿಲಿ ಮುದ್ದು ಮಗಳು ಆಗಿರ್ತಾಳೆ ನಮ್ಮ ತ್ರಿಷಾ. ಅಜ್ಜಿ, ತಾತ, ಅಪ್ಪ, ಅಮ್ಮ, ಅಣ್ಣಂಗೆ ಒಳ್ಳೆ ತಂಗಿ ಅಂತಲೇ ಹೇಳ್ಬೋದು. ಸೊ ಮಗಳಂತ ಅಂದರೆ ನಮ್ಮ ಮನೆಯವ್ರಿಗೆ ತುಂಬ ಫೇವ್ರೇಟು ನಮ್ಮ ತ್ರಿಷಾ. ನೋಡ್ತಾ ಇದ್ದೀರಲ್ವಾ, ಹುಟ್ಟಿದಾಗಿಂದ ಹಿಡಿದು ನಾನು 9th ಮಂತ್ವರೆಗೂ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ನಾನು ನನ್ನ ತಂಗಿ ಮಂತ್ಲಿ ಮಂತ್ಲಿ ಫೋಟೋಶೂಟ್ ಕೂಡ ಮಾಡಿದ್ದೀವಿ. ಕ್ಯೂಟಾಗಿದ್ದಾಳೆ ನೋಡಿ. ಇವಾಗ ಸ್ವಲ್ಪ 5 ಇಯರ್ಸ್ ಆಗ್ತಾ ಬಂತಲ್ವಾ, ಅಷ್ಟು ಕ್ಯೂಟ್ನೆಸ್ ಇಲ್ಲ ಇವಾಗ ಅಷ್ಟೊಂದು. ಆವಾಗ ಅಂದರೆ ತುಂಬ ಚಬ್ಬಿ ಚಬ್ಬಿಯಾಗಿ ತುಂಬ ಚೆನ್ನಾಗಿದ್ಲು. ಹೀಗೆ day by day, day by day ಬೆಳೀತಾ ಹೋದಂಗೆ ಮಕ್ಕಳಲ್ಲಿ ವೇರಿಯೇಷನ್ಸ್ ಇರುತ್ತಲ್ವಾ, ಸೊ ಹಾಗೆ ನನ್ನ ಮಗಳು ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿದ್ದಾಳೆ. ಆದರೂ ಅವಳ ಮಾತು, ಅವಳ ನಗು, ಅವಳ ಮನಸ್ಸು, ಅವಳ ಕೋಪ ಎಲ್ಲ ನೋಡ್ತಾಯಿದ್ರೆ ಒಂದು ಒಂದು ಟೈಮಲ್ಲಿ ಸಿಟ್ಟು ಬರುತ್ತೆ. ಆದರೆ ಅದೇ ಕೋಪ ಹಂಗೆ ಐಸ್ ಥರನೇ ಕರ್ಗೋಗುತ್ತೆ ನಮಗೆ. ಸೊ ಫಸ್ಟ್ ಇಯರು ಬರ್ತಡೇ ಗ್ರ್ಯಾಂಡಾಗೆ ಮಾಡಿದ್ವಿ ನಾವು. ನಾಮಕರಣ ಏನು ಮಾಡಲಿಲ್ಲ ಇವಳಿಗೆ. ಫಸ್ಟ್ ಇಯರ್ ಬರ್ತಡೇಗೆ ಫೋಟೋಶೂಟು ಈ ಥರ ಮುಂಚೆನೇ ಫೋಟೋಶೂಟ್ ಎಲ್ಲ ಮಾಡಿಸಿದ್ವಿ ನಾವು. ಸೊ ಅದನ್ನು ಆ್ಯಡ್ ಮಾಡಿದ್ದಾರೆ.
ಇನ್ನು ಗೆಸ್ಟು ಎಲ್ಲರೂ ಬಂದಿದ್ದರು ನಮ್ಮ ಫ್ಯಾಮಿಲೀಲಿ, ನಮ್ಮ ಮನೆಯವ್ರ ಫ್ಯಾಮಿಲೀಲಿ ಎಲ್ಲ ಗೆಸ್ಟು, ಫ್ರೆಂಡ್ಸು, ಫ್ಯಾಮಿಲೀಸು ಎಲ್ಲನೂ ಅಟೆಂಡ್ ಆಗಿದ್ದರು. ತುಂಬ ಖುಷಿ ಆಯಿತು. ಇದೊಂದು ಮೆಮೊರೇಬಲ್ ಮೂಮೆಂಟ್ ಆಗಿತ್ತು ನಮಗೆ. ಸೊ ಈ ಥರ ಆಲ್ಬಮ್ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಮಕ್ಕಳದು, ನಾವು ಆ ಮಕ್ಕಳು ಎಷ್ಟೇ ದೊಡ್ಡೋರಾದ್ರೂ ಆಲ್ಬಮ್ ನೋಡಿದ್ರೆ ನಮಗೆ ಅವಾಗಿರೋ ಏಜು ವಾಪಸ್ ಬಂದ್ಬಿಡುತ್ತೆ. ಹಂಗಿದ್ಲು ನನ್ನ ಮಗಳು, ಈ ಥರ ಇದ್ಲು ಅನ್ನೋದನ್ನು ಕ್ಯಾಪ್ಚರ್ ಮಾಡಿರ್ತಾರಲ್ವ, ಸೊ ನೋಡಿದಾಗೆಲ್ಲ ಖುಷಿ ಆಗುತ್ತೆ.
ಇನ್ನು ಇದೆಲ್ಲ ಬಂದ್ಬಿಟ್ಟು ಕ್ಯಾಮ್ರಾದಲ್ಲಿ, ಫೋನ್ ಕ್ಯಾಮ್ರಾದಲ್ಲಿ ತೆಗೆದಿಟ್ಟಿರ್ತೀವಲ್ವ ಫೋಟೋಸು, ಅದನ್ನು ಸ್ವಲ್ಪ ಕೊಟ್ಟಿದ್ದೆ ನಾನು, ಅದನ್ನು ಕೂಡ ಆ್ಯಡ್ ಮಾಡಿದ್ದಾರೆ. ಇದು ದೀಪು ಮತ್ತು ತ್ರಿಶಿಕಾ, ಇದು ಜರ್ಕಿನ್ನು ಒಂದೇ ಥರ ಹಾಕ್ಕೊಂಡಿರೋದು ನೋಡಿ. ಇಬ್ಬರು ಒಂದೇ ಥರ ಫೇಸ್ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿರುತ್ತೆ. ಇದೆಲ್ಲ ಒಂದೊಂದು ಮೆಮೊರೀಸ್, ಅವಾಗ ತೊಗೊಂಡಿದ್ದು ಫೋಟೋ, ಇವಾಗ ತೊಗೊಂಡಿದ್ದು. ಇದು ಇಂಡಿಪೆಂಡೆನ್ಸ್ ಡೇ ಮಾಡಿದಾಗ ತೊಗೊಂಡಿದ್ದು ಫೋಟೋ. ಹೀಗೆ ಹಲವಾರು ಫೋಟೋಸ್ನ ನಾನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ನನ್ನ ಮಗನ ಫೋಟೋಶೂಟು ಈ ಥರ ಮಾಡಬೇಕು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಆ ಥರ ಇದು ಅವಾಗಿರಲಿಲ್ವಲ್ಲ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು, ಮಂತ್ಲಿ ಫೋಟೋಶೂಟು ಮಾಡಬೇಕು ಅನ್ನೋದು ನನಗೆ ತಲೆಯಲ್ಲೇ ಇರಲಿಲ್ಲ. ಸೊ ಹಾಗಾಗಿ ನನ್ನ ಮಗಳಿಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡು ಮಾಡಿ.
ಮಗಳು ಎಂದರೆ ಸಂತೋಷದ ದಿನಗಳು, ವರ್ತಮಾನದ ಸಂತೋಷದ ಕ್ಷಣಗಳು ಮತ್ತು ಭವಿಷ್ಯದ ಭರವಸೆ. ಸಂತೋಷ ಮತ್ತು ಭರವಸೆಗಾಗಿ ಧನ್ಯವಾದಗಳು.
ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.